ಪ್ರಶ್ನೆ ಒಂದು, ಸಂತೂರ್ ಸೋಪ್ ಇದು ಯಾವ ದೇಶಕ್ಕೆ ಸೇರಿದ ಕಂಪನಿಯಾಗಿದೆ? Option A Bharat, option B America, option C China, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ್. ಪ್ರಶ್ನೆ ಎರಡು, ಕಾಲುಗಳಿಂದ ರುಚಿ ನೋಡುವ ಜೀವಿ ಯಾವುದು? ಆಪ್ಷನ್ ಎ ಚಿಟ್ಟೆ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ಜೇನುನೊಣ, ಆಪ್ಷನ್ ಡಿ ತಿಗಣೆ. ಸರಿಯಾದ ಉತ್ತರ ಆಪ್ಷನ್ ಎ ಚಿಟ್ಟೆ. ಪ್ರಶ್ನೆ ಮೂರು, ಸಿಂಹದ ವಯಸ್ಸನ್ನು ಹೇಗೆ ಕಂಡುಹಿಡಿಯುತ್ತಾರೆ? ಆಪ್ಷನ್ ಎ ಬಾಲದ ಉದ್ದ, ಆಪ್ಷನ್ ಬಿ ಕಾಲಿನ ಉದ್ದ, ಆಪ್ಷನ್ ಸಿ ಕೂದಲಿನ ಬಣ್ಣ, ಆಪ್ಷನ್ ಡಿ ಮೂಗಿನ ಬಣ್ಣ. ಸರಿಯಾದ ಉತ್ತರ ಮೂಗಿನ ಬಣ್ಣ. ಪ್ರಶ್ನೆ ನಾಲ್ಕು, ಯಾವ ಹಣ್ಣಿನ ಬೀಜವು ಹಣ್ಣಿನ ಹೊರಗಡೆ ಇದೆ? ಆಪ್ಷನ್ ಎ ಸೇಬು ಹಣ್ಣು, option B strawberry, option C ಮಾವಿನ ಹಣ್ಣು, ಆಪ್ಷನ್ ಡಿ ಪಪ್ಪಾಯಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಟ್ರಾಬೆರಿ. ಪ್ರಶ್ನೆ ಐದು, ಭಾರತದ ಅತ್ಯಂತ ಶ್ರೀಮಂತ ನಗರ ಯಾವುದು? Option A Bengaluru, option B Kolkata, option C Mumbai, option D Ayodhya. ಸರಿಯಾದ ಉತ್ತರ ಆಪ್ಷನ್ ಸಿ ಮುಂಬೈ.